ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಕರಾವಳಿ ಭಾಗದಲ್ಲಿ ನಮ್ಮ ಗುಮ್ಟಿ ಪಿಕ್ಚರ್ ರಿಲೀಸ್ ಆಯಿತು. ಎಲ್ಲ ನೋಡಿ ಅವರ ಅಭಿಪ್ರಾಯ ವ್ಯಕ್ತಪಡಿಸುವಾಗ ತುಂಬ ಖುಷಿ ಆಗ್ತಿತ್ತು. ಒಂದು ಸಂಸ್ಕೃತಿ, ಒಂದು ಸಂಪ್ರದಾಯ, ಒಂದು ಆಚರಣೆ, ಇದನ್ನು ಎಷ್ಟರ ಮಟ್ಟಿಗೆ ನಾವುಗಳೆಲ್ಲ ಉಳಿಸ್ಕೊಂಡು ಹೋಗ್ಕತ್ತೋ ಗೊತ್ತಿಲ್ಲ, ಆದರೆ ಅದು ನಶಿಸಿ ಹೋಗಬಾರ್ದು ಅನ್ನುವ ಒಂದಿಷ್ಟು ಕಾಳಜಿಯಿಂದ ನಾವು ಈ ಸಿನಿಮಾ ಮಾಡಿತ್ತು. ನಿರ್ಮಾಪಕ ವಿಕಾಸ್ ಎಸ್ ಶೆಟ್ಟಿ ಅವರು ಆ, ಮೊದಲನೇ ಆ, ಒಂದು ಚೊಚ್ಚಲ ಸಿನಿಮಾ ಅವ್ರದ್ದು. ಅಂದರೆ ಅವ್ರದ್ದು ಮೊದಲನೇ ಸಿನಿಮಾನೇ ಕರ್ನಾಟಕದ ಕರಾವಳಿ ಭಾಗದ ಒಂದು ಜನಪದ ಕಲೆಗೆ ಅವರು ಇನ್ವೆಸ್ಟ್ಮೆಂಟ್ ಮಾಡಿರೋ ಒಂದು ಕಮರ್ಷಿಯಲ್ ಸಿನಿಮಾ ಮಾಡುವಂಥ ನಿರ್ಮಾಪಕರ ಆ, ಜಾಸ್ತಿ ಇರುವ ಈ ಇದರಲ್ಲಿ ನನ್ನೂರು, ನನ್ನ ರಾಜ್ಯ, ಇಲ್ಲಿಯ ಒಂದು ಆ, ಸೊಬಗಿನ ಸೊಗಡಿನ ಒಂದು ವಿಚಾರವನ್ನು ನಾನು ಫಸ್ಟು ನನ್ನ ಪ್ರೊಡಕ್ಷನಲ್ಲಿ ಮಾಡಬೇಕು ಅಂತ ಕನಸು ಕಟ್ಕೊಂಡು ನನಗೊಂದು ಕೆಲಸ ಕೊಟ್ಟು ಇಡೀ ನನ್ನ ತಸ್ಮೈ ತಂಡ ಮತ್ತು ಜ್ಯೋತಿ ಪ್ರೊಡಕ್ಷನ್ ಇದರ ಜೊತೆಗೆ ಕೆಲಸ ಮಾಡ್ಕೊಂಡು ಇಡೀ ನನ್ನ ತಂಡದ ಹುಡುಗರು ಇದ್ರ ಜೊತೆಗೆ ಕೆಲಸ ಮಾಡಿ ಇವತ್ತೊಂದು ಗುಮ್ಟಿ ಸಿನಿಮಾ ಹೊರಗಡೆ ತಂದಿತ್ತು. ಒಟ್ಟಾರೆ ನಾನು ಹೇಳೋದು, ನೀವೆಲ್ಲ ಥಿಯೇಟ್ರಿಗೆ ಬಂದು ಗುಮ್ಟಿ ನೋಡಿ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ನಿಮ್ಮ ವಾಲ್ಗಳಲ್ಲಿ ಬರೀನಿ. ಯಾಕಂದರೆ ಕಮರ್ಷಿಯಲ್ ಸಿನಿಮಾಕ್ಕೆ ಪೋಸ್ಟ್ ಮಾಡಲಿಕ್ಕೆ, ಪ್ರಮೋಷನ್ ಮಾಡೋಕ್ಕೆ ಎಷ್ಟೆಷ್ಟೋ ಜನ ಇರ್ತಾರೆ. ಆದರೆ ಒಂದು ಇಂಥಂಥ ಎಮೋಷನ್ ಸಿನಿಮಾವನ್ನು ಪೋಸ್ಟ್ ಮಾಡೋಕ್ಕೆ, ಅದನ್ನು ಹೋಸ್ಟ್ ಮಾಡೋಕ್ಕೆ ನೀವು ಬೇಕು. ಅದಕ್ಕೆ ಫಸ್ಟ್ ಕರಾವಳಿಯಲ್ಲಿ ರಿಲೀಸ್ ಮಾಡಿದೆ. ಕರಾವಳಿಯಲ್ಲಿ ಎಮೋಷನ್ ಕನೆಕ್ಟ್ ಆದರೆ ರಾಜ್ಯಾದ್ಯಂತ ಇದು ಕನೆಕ್ಟ್ ಆತನ್ನೋ ಭರವಸೆ ನನಗಿತ್ತು. ಯಾಕಂದರೆ ನಾವು ಸುಮ್ಮನೆ ಯಾವುದನ್ನು ಒಪ್ಕೊಳ್ಳುವ ಆ, ಮನಸ್ಥಿತಿಯರಲ್ಲ. ಅದಕ್ಕೋಸ್ಕರ ಗುಮ್ಟಿ ಇನ್ನು ಜಾಸ್ತಿ ಮಾತಾಡೋದಿಲ್ಲ. ಈ ಗುಮ್ಟಿ ಸಿನಿಮಾ ನಾವು ಇಷ್ಟು ದಿನ ಮಾಡಿ ನಿಮ್ಮ ಮಡ್ಲಿಗೆ ಹಾಕಿತ್ತು. ಇದನ್ನು ನೀವು ಹೆಂಗೆ ತಗೊಂಡು ಹೋತ್ರಿ ಮತ್ತು ಇದರ ರಿವ್ಯೂನ ನೀವು ಹೆಂಗೆ ಅನ್ಸುತ್ತೋ ಅದನ್ನು ನೋಡಿ, ಒಂದ್ಸಲ ನೋಡಿ. ನೀವು ನೋಡದೇ ಇದ್ದಾಗ ನಿಮ್ಗೆ ಈ ಸಿನಿಮಾದ ಬಗ್ಗೆ ಗೊತ್ತಾತಿಲ್ಲ. ಒಂದ್ಸಲ ಈ ಸಿನಿಮಾವನ್ನು ನೋಡಿ. ಎಲ್ಲರಿಗೂ ಕೇಳ್ತಿದ್ದೆ, ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ. ಒಂದು ಒಳ್ಳೆ ಪ್ರಯತ್ನ ಮಾಡಿತ್ತು. ನನ್ನ ಹಿಂದೆಲ್ಲ ಕಮರ್ಷಿಯಲ್ ಸಿನಿಮಾಗಳಿಗಿಂತ ಇದೊಂದು ಭಿನ್ನವಾದ ಎಮೋಷನ್ ಸಿನಿಮಾ ಅಂತ ನಾನು ಹೇಳಬಲ್ಲೆ.
ನಾನು ಯಾಕೆ ಬರಬೇಕು ನಿಮ್ಮ ಮೂವಿಗೆ?
ಆ ಪ್ರತಿ ಸಿನಿಮಾದ್ದು ಇದೇ ವಿಚಾರ. ಅಂದರೆ ಒಂದು ಸಿನಿಮಾವನ್ನು, ಕನ್ನಡ ಸಿನಿಮಾ ರಿಲೀಸ್ ಆದಾಗ ಅದನ್ನು ನಾನು ಯಾಕೆ ಬರಬೇಕು ಅನ್ನುವ ಕ್ವಶನ್ಗಳಿರುತ್ತೆ. ನೀವು ಯಾಕೆ ಬರಬೇಕಂತ ಹೇಳಿದ್ರೆ, ಒಂದು ಕಲ್ಚರ್ನ ಇಟ್ಕೊಂಡು, ಜನಪದ ಕಲೆಯನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ ಇದು. ಕಲ್ಚರ್ನ ನಾವು ಉಳಿಸ್ಬೇಕಾದ್ರೆ, ಬೆಳೆಸ್ಬೇಕಾದ್ರೆ ಒಂದಿಷ್ಟು ಮಾಧ್ಯಮ ಬೇಕಾಗತ್ತೆ. ಒಂದು ನ್ಯೂಸ್ ಚಾನಲೇ ಒಂದು ಮಾಧ್ಯಮ ಆದರೆ ಸಿನಿಮಾ ಕೂಡ ಒಂದು ಮಾಧ್ಯಮ. ಅಂಥ ಮಾಧ್ಯಮಗಳ ಸಪೋರ್ಟ್ ಇದರಲ್ಲಿ ಬೇಕು. ಹಾಗೆ ಆಡಿಯನ್ಸ್ ಸಪೋರ್ಟ್ ಬೇಕು. ಇದು ಎಲ್ಲ ಕಡೆ ವಿಸ್ತ ವಿಸ್ತರಿಸ್ಬೇಕಾಗತ್ತೆ. ಒಂದು ತಂದೆ ಮತ್ತು ಒಂದು ತಾಯಿ, ಒಂದು ಮಗನ ಎಮೋಷನ್ ಇದರಲ್ಲಿದೆ. ಆ ಕಲ್ಚರ್ ಜೊತೆಗೆ ಸಾಂಪ್ರದಾಯಿಕ ಉಡುಗೆ ತೊಡುಗೆಯ ಜೊತೆಗೆ ಒಂದು ಬಣ್ಣ ಇಲ್ಲದ ಒಂದು ಹೋಳಿ ಹಬ್ಬದ ಆಚರಣೆ ಇದೆ. ಇದೆಲ್ಲವನ್ನ ನೋಡ್ಲಿಕ್ಕೆ ನೀವು ಬರಬೇಕು.
ಸಿನಿಮಾ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಹೌದು, ನನ್ನ ಫಸ್ಟ್ ಸಿನಿಮಾ. ಹಾಂ, ಫಸ್ಟ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಿರೋ ಹಾಗೆ ಗುಂಮ್ಟಿ ಒಂದು ಕಲಾತ್ಮಕವಾಗಿರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು, ಅದು ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಇನ್ನೂ ಸ್ಪೆಷಲ್ ಆಗಿದೆ. ನಾನು ಕೂಡ ಇವತ್ತು ಎಲ್ಲರೊಟ್ಟಿಗೆ ಕುತ್ಕೊಂಡು ಮೊದಲನೇ ಸತಿ ಈ ಸಿನಿಮಾ ನೋಡಿದ್ದು, ಫೈನಲ್ ಕಟ್ನ. ಸೊ ನನಗೂ ಒಂಥರ ಸರ್ಪ್ರೈಸಿಂಗ್ ಆಗಿತ್ತು. ಅದ್ರ ಜೊತೆಗೆ ತುಂಬಾ ಖುಷಿ ಕೊಡ್ತು. ಒಂದು ಅದ್ಭುತವಾಗಿರುವಂಥ ಅನುಭವ ಇದು.
ಫೈನಲ್ ಆಗಿ ಮೂವಿ ನೋಡಿದಾಗ ಪ್ಲಸ್ ಅಂಡ್ ಮೈನಸ್ ನಿಮ್ಗೆ ಏನು ಅನಿಸ್ತು ಆಸ್ ಅನ್ ಆಕ್ಟ್ರೆಸ್ ಆಗಿ?
ಒಬ್ವಿಯಸ್ಲಿ ಎಲ್ಲ ಆರ್ಟಿಸ್ಟ್ಗಳಿಗೂ ಕೂಡ ಅವ್ರು ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು ಅಂತ ಅನ್ಸತ್ತೆ. ಆ ಥರ ಕೆಲವು ವಿಚಾರಗಳಲ್ಲಿ ನನಗೂ ಕೂಡ ಅನಿಸ್ತು, ಇಲ್ಲಿ ನಾ ಇನ್ನೊಂಚೂರು ಚೆನ್ನಾಗಿ ಮಾಡಬೇಕಿತ್ತು ಹಾಗೆ ಹೀಗೆ ಅಂತ. ಬಟ್ ಓವರ್ ಆಲ್ ನನಗೆ ಈ ಪಾತ್ರ ಸಿಕ್ಕಿರೋದು ಅಥವಾ ಈ ಪಾತ್ರ ನಾನು ನಿಭಾಯಿಸಿರೋದ್ರ ಬಗ್ಗೆ ತುಂಬಾ ಖುಷಿ ಇದೆ. ಒಂಥರ ಗಟ್ಟಿಯಾಗಿರುವಂಥ ಹುಡುಗಿ ಮಲ್ಲಿ, ಅವಳು ಮೊದಲಿಂದ ಕಡೆ ತನಕಕ್ಕೆ ಹೇಗೆ ಕಾಶಿ ಜೊತೆ ಜೊತೆಗಿರ್ತಾಳೆ, ಈ ಪಾತ್ರನ ನಾನು ಈ ಪಾತ್ರನೇ ಒಂದು ಪಾಸಿಟಿವ್ ಆಗಿದೆ. ಸೊ ಆ ಪಾಸಿಟಿವ್ನೆಸ್ನ ನಾನು ಕೂಡ ಫೀಲ್ ಮಾಡ್ಕೊಂಡೆ ಸಿನಿಮಾ ನೋಡ್ತಾ.
ಫಸ್ಟ್ ಸಿನಿಮಾನ ದೊಡ್ಡ ತೆರೆ ಮೇಲೆ ನೋಡುವಂತ ಒಂದು ಎಕ್ಸ್ಪೀರಿಯನ್ಸ್, ಫಸ್ಟ್ ಸಿನಿಮಾನ ಎಷ್ಟು ಖುಷಿ ಆಗ್ತಿದೆ?
ಹೌದು ಹೌದು, ತುಂಬ ಖುಷಿ ಆಗ್ತಿದೆ. ಫಸ್ಟು ನನ್ನ ಸೀನ್ ಬರ್ತಾ ಇದೆ ಅಂತ ಅಂದಾಗ ನಾನೇ ಮೊಬೈಲ್ ತೆಗೆದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಪ್ರತಿ ಸತಿ ಇನ್ ನನಗಿಷ್ಟ ಇರೋರ ಸಿನಿಮಾ ನೋಡಬೇಕಾದ್ರೆ ಅಥವಾ ನನಗಿಷ್ಟ ಇರೋ ಸೀನ್ ಬಂದಾಗ ಆ ಆರ್ಟಿಸ್ಟ್ದು ಅಥವಾ ಆ ಸಿನಿಮಾದ್ದು ವೀಡಿಯೋ ಮಾಡ್ಕೊತಿದ್ದೆ. ಬಟ್ ಮೊದಲನೇ ಸತಿ ನಾನು ನನ್ನ ವೀಡಿಯೋ ಮಾಡ್ಕೊಂಡಿದ್ದು ತುಂಬಾ ಸ್ಪೆಷಲ್ ಆಗಿತ್ತು.
ನೆಕ್ಸ್ಟ್ ಏನಾದ್ರು ಪ್ರಾಜೆಕ್ಟ್ಸ್ ಇದೆಯಾ?
ಅಂದರೆ ಇನ್ನೂ ಸ್ಕ್ರಿಪ್ಟ್ ಆ ಥರ ಲೆವೆಲಲ್ಲೇ ಇದೆ, ಯಾವುದು ಕನ್ಫರ್ಮ್ ಆಗಿಲ್ಲ. ಹೋಪ್ಫುಲ್ಲಿ ಸದ್ಯದ್ರಲ್ಲೇ ಆಗತ್ತೆ. ಮತ್ತು ನಮ್ಮ ಗುಂಮ್ಟಿ ಸಿನಿಮಾ ನೋಡಿ ಇನ್ಯಾವುದಾದ್ರೂ ಆಫರ್ ಬಂದರೆ ಖಂಡಿತ ನಾನು ಅದನ್ನು ಅದ್ರ ಜೊತೆ ಕೆಲಸ ಮಾಡೋದಕ್ಕೋಸ್ಕರ ಮುಂದೆ ನೋಡ್ತಾ ಇದ್ದೀನಿ. I am looking forward for it.